ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ರಾಠೋಡ್. ನಾನು ಬಾಲಾಜಿ ಶುಗರ್ಸಲ್ಲಿ as a development head work ಮಾಡ್ತಿರೋದು. ಆ, ನಾವು ಪ್ಲಾಟ್ ವಿಸಿಟ್ಗೆ ಅಥವಾ ಕಬ್ಬಿನ ರೈತರಿಗೆ ಮಾಹಿತಿ ಕೊಟ್ಟು ಯಾವ ಥರ ಕಬ್ಬು ಬೆಳಿಬೇಕು, ಯಾವ ಥರ ಅದನ್ನು ಕಬ್ಬು ಡೆವಲಪ್ ಮಾಡಬೇಕು, ಯಾವ ಥರ ಗೊಬ್ಬರ ರೆಕಮೆಂಡ್ ಮಾಡಬೇಕು, ಯಾವ ಥರ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು ಅಂತ ಹೇಳಿ ರೈತರಿಗೆ ತಿಳಿಸ್ಕೊಡ್ತೀವಿ. ಅದೇ ರೀತಿಯಾಗಿ ಇವಾಗ ಸದ್ಯಕ್ಕೆ ನಾವು ಕೋಳೂರು ಗ್ರಾಮದಲ್ಲಿ ಆ, ನಮ್ಮ ಕಬ್ಬಿನ ರೈತರ ಜೊತೆಗೆ ಇದ್ದೀವಿ. ಇವಾಗ ಇಲ್ಲಿ ನೋಡ್ತಾ ಇರೋ ಹಾಗೆ ಇವು ಇವು ರೈತರು ಹೇಳಿರೋ ಪ್ರಕಾರ ಇವಾಗ ಇದು ಸದ್ಯಕ್ಕೆ ಈ ಕಬ್ಬು ಬಂದ್ಬಿಟ್ಟು ಇದು ಕುಳೆ ಕಬ್ಬು. ಇದು ಒಂದ್ಸತಿ ಏನು ಪ್ಲಾಂಟೇಶನ್ ಆದಮೇಲೆ ಹಾರ್ವೆಸ್ಟ್ ಮಾಡಿರೋದು. ಇದು ಒಂದನೇ ಕುಳೆ ಕಬ್ಬು. ಇದನ್ನ ನೋಡ್ತಿರ್ಬೋದು. ಇದನ್ನ ಏಳರಿಂದ ಎಂಟು ತಿಂಗಳ ಕಬ್ಬು ಇದು ಸದ್ಯಕ್ಕಿರೋ ಇರೋದು. ಆ ಎಂಟು ತಿಂಗಳ ಕಬ್ಬಲ್ಲಿ ಅವ್ರಿಗೆ ಯಾವ ಥರ ಏನು ಫರ್ಟಿಲೈಸರ್ ಗೊಬ್ಬರ ಹಾಕಿದ್ರೆ ನಿಮಗೆ ಯಾವ ಥರ ಈಲ್ಡ್ ಬರುತ್ತೆ ಅದನ್ನು ಅವರು ಬಾಲಾಜಿ ಶುಗರ್ ಫ್ಯಾಕ್ಟ್ರಿ ಬಂದಾಗ ನಾವು ಅದ್ರ ಪ್ರಕಾರ ಮಾಹಿತಿ ಕೊಟ್ಟು ಅಮೃತ್ ಗೊಬ್ಬರ ಅವರಿಗೆ ನಾವು ರೆಕಮೆಂಡ್ ಮಾಡಿರೋದು. ಆ ಅಮೃತ್ ಗೊಬ್ಬರದಲ್ಲಿ ಅವರಿಗೆ ಡೋಸ್ ಪ್ರಕಾರ ಇವಾಗ ನಾವು ಇಲ್ಲಿ ನೋಡೋ ಥರ ನೀವು ಅವರು ಅವ್ರ ಮಣ್ಣಿಗೆ ಅನುಗುಣವಾಗಿ ಅವ್ರ ಡೋಸ್ ಪ್ರಕಾರ ನಾವು ಮೊದಲನೇದಾಗಿ ಫಾಸ್ಮ್ಯಾಕ್ಸ್, ಅದು ಪ್ರೋಮ್ ಫಾಸ್ಫರಸ್ ರಿಚ್ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಅಂತ ಹೇಳಿ ಅದರಲ್ಲಿ ಫಾಸ್ಫರಸ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದು ಜೊತೆಗೆ ಬಯೋಕೇರ್ ರಿಚ್ಚು, ಅದ್ರ ಜೊತೆ ಆಧಾರ್ ಬೂಸ್ಟರ್ ಬಕೆಟು, ಆಮೇಲೆ ಅಮೋಘ್ ಜಿಂಕ್ ಅಮೋಘು ಮತ್ತು ಅಲ್ಫಾ ಮ್ಯಾಗ್ ಮ್ಯಾಗ್ನೀಷಿಯಮ್ ಸಲ್ಫೇಟು, ಆ ಥರ ಡೋಸ್ ಒಂದು ಡೋಸು ರೆಕಮೆಂಡ್ ಮಾಡಿದ್ವಿ. ಅದಾದ ಅರವತ್ತರಿಂದ ತೊಂಬತ್ತು ದಿನಗಳಲ್ಲಿ ನಾವು ಎರಡನೇ ಡೋಸ್ ಅವ್ರಿಗೆ ರೆಕಮೆಂಡ್ ಮಾಡಿ ಇವಾಗ ಸದ್ಯಕ್ಕೆ ಎರಡು ಡೋಸ್ ಇದಕ್ಕೆ ಗೊಬ್ಬರ ಹಾಕಿದ್ದಾರೆ. ಆ, ಇದು ಗೊಬ್ಬರ ಹಾಕಿ ಜೊತೆಗೆ ಇವರು ಇವಾಗ ನಮ್ಗೆ ಆ್ಯಕ್ಚುಲಿ ಆ ಗೊಬ್ಬರ ಕೊಡೋ ಉದ್ದೇಶ ಏನು ಅಂದರೆ, ಇವಾಗ ನಾವು ಸದ್ಯಕ್ಕೆ ಅಟ್ಲೀಸ್ಟ್ ರೈತರಿಗೆ ಮಣ್ಣು ಪರೀಕ್ಷೆ ಮಾಡಿಸಿ ನಾವು ಬ- ಏನು ಅಮೃತ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಜೊತೆಗೆ ಕೊಲ್ಯಾಬರೇಟ್ ಆಗಿ ನಾವು ಒಂದು ಅಮ್ ಎ ಬಿ ಬಯೋಕ್ರಾಪ್ ಅಂತ ಹೇಳಿ ಒಂದು ಸಂಸ್ಥೆನ ಇಲ್ಲಿ ಆ, ಬಾಲಾಜಿಯವರು ಆ, ಸ್ಥಾಪಿಸಿದ್ದಾರೆ. ಆ ಸಂಸ್ಥೆ ಮುಖಾಂತರ ನಾವು ಸದ್ಯಕ್ಕೆ ಎಲ್ಲ ರೈತರಿಗೂ ಮಣ್ಣು ಪರೀಕ್ಷೆ ಮತ್ತು ಅವರು ನೀರಿನ ಪರೀಕ್ಷೆ ಮಾಡಿಸಿ ಅದಕ್ಕೆ ಯಾವ ಗೊಬ್ಬರವನ್ನು ರೆಕಮೆಂಡ್ ಮಾಡಬೇಕು ಅದನ್ನು ನಾವು ಕರೆಕ್ಟಾಗಿ ಅವರಿಗೆ ರೆಕಮೆಂಡ್ ಮಾಡಿ ಯಾವ ಥರ ನಾವು ಕಬ್ಬಿ ಕಬ್ಬಿನಲ್ಲಿ ಕರೆಕ್ಟಾಗಿರೋ ಗೊಬ್ಬರ ಹಾಕಿ ಅದರ ಲಾಭ ಪಡೆದುಕೊಳ್ಳಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡ ನಂಬರ್ಗೆ ಸಂಪರ್ಕಿಸಬೇಕಾಗಿ ವಿನಂತಿ. ಧನ್ಯವಾದಗಳು.